ವೈದಿಕ ಪರಿಷತ್ ಶಿವಮೊಗ್ಗ ಇವರ ಆಶ್ರಯದಲ್ಲಿ ಅಖಿಲ ಕರ್ನಾಟಕ ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ಬೆಂಗಳೂರು ಇವರ ಸಹಕಾರದೊಂದಿಗೆ ಕೃಷ್ಣ ಯಜುಃ ಸಂಹಿತಾ ಯಾಗವನ್ನು ಶಿವಮೊಗ್ಗದ ಶ್ರೀ ಪಂಚಮುಖಿ ಆಂಜನೇಯ ಮತ್ತು ಶ್ರೀ ಬನಶಂಕರಿ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದು, ಈ ಕುರಿತು ಅಖಿಲ ಕರ್ನಾಟಕ ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ಬೆಂಗಳೂರು ಇದರ ಕಾರ್ಯಾಧ್ಯಕ್ಷರಾದ ವೇದ ಬ್ರಹ್ಮಶ್ರೀ ಶ್ರೀ ಡಾಕ್ಟರ್ ರಾಘವೇಂದ್ರ ಭಟ್ ಮಾತನಾಡಿ, ಈ ಯಾಗದಿಂದ ಲೋಕ ಸುಭಿಕ್ಷಗೊಳ್ಳುತ್ತದೆ. ಲೌಕಿಕರಿಗೆ ವೇದಗಳ ಕುರಿತು ಅರಿವಿರುವುದಿಲ್ಲ. ಆದ್ರಿಂದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಿನಲ್ಲಿಯೂ ಈ ಯಾಗ ನಡೆಯಬೇಕು. ಇದರಿಂದ ಮುಂದಿನ ಪೀಳಿಗೆಯವರಿಗೂ ಇದರ ಬಗ್ಗೆ ಮಾಹಿತಿ ಸಿಗುವಂತೆ ಆಗುತ್ತದೆ ಎಂದಿದ್ದಾರೆ. ಇದರ ಜೊತೆಗೆ ಸಂಹಿತಾ ಯಾಗ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನ ನೀಡಿದ್ದಾರೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ತಿನ ಕೇಂದ್ರ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳು, ತಾಲೂಕು ಅಧ್ಯಕ್ಷರು, ತಾಲೂಕು ಕಾರ್ಯದರ್ಶಿಗಳು ಮತ್ತು ನಮ್ಮ ಎಲ್ಲ ಸದಸ್ಯ ಮಿತ್ರರಿಗೂ ಸಹ ನನ್ನ ಆತ್ಮೀಯ ಗೌರವಪೂರ್ವಕವಾದಂತಹ ಪ್ರಾರ್ಥನೆ. ವೈದಿಕ ಪರಿಷತ್ ಶಿವಮೊಗ್ಗ ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ಜಂಟಿ ಸಹಯೋಗದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೇ ತಿಂಗಳು ಇಪ್ಪತ್ತ ನಾಲ್ಕನೇ ತಾರೀಕಿನಿಂದ ಇಪ್ಪತ್ತ ಎಂಟನೇ ತಾರೀಕಿನವರೆಗೆ ಯಜುರ್ವೇದ ಸಂಹಿತಾ ಯಾಗವನ್ನು ಏರ್ಪಾಟು ಮಾಡಿದ್ದಾರೆ. ವೈದಿಕ ಪರಿಷತ್ತಿನ ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಭಟ್ರು ಹಾಗೂ ನಮ್ಮ ಪುರೋಹಿತ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಗಳು, ನಮ್ಮ ಆತ್ಮೀಯರು ಆದಂತಹ ವೇದಮೂರ್ತಿ ರಾಘವೇಂದ್ರ ಉಡುಪರು ಹಾಗೂ ಇನ್ನೊಬ್ಬ ನಿರ್ದೇಶಕರು ವೈದಿಕ ಪರಿಷತ್ತಿನವರು ಆಗಮಿಸಿದ್ದಾರೆ. ವೈದಿಕ ಪರಿಷತ್ ಅನ್ನುವಂಥ ಸಂಸ್ಥೆ ಸುಮಾರು ಹದಿನೈದು ವರ್ಷದ ಮುಂಚೆಯೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಋತ್ವಿಜರೆಲ್ಲರೂ ಸಹ ಸೇರಿಕೊಂಡು ಒಂದು ಸಂಸ್ಥೆ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸಂಘಟನೆ. ಅದ್ರ ಜೊತೆಗೆ ಪುರೋಹಿತ ಪರಿಷತ್ತು ಸಹ ಸೇರಿಕೊಂಡು ಇದೀಗ ಈ ಒಂದು ಯಜುರ್ವೇದ ಸಂಹಿತಾ ಯಾಗವನ್ನ ಏರ್ಪಾಟ್ ಮಾಡಿದ್ದಾರೆ. ನಾನು ಎಲ್ಲರಲ್ಲೂ ಸಹ ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ, ಈ ಸಂಹಿತಾ ಯಾಗ ಅಂತ ಹೇಳುವಂಥದ್ದು ಪ್ರತಿ ವರ್ಷವೂ ಪ್ರತಿ ಜಿಲ್ಲೆಯಲ್ಲೂ ನಡಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಸಂಕಲ್ಪ ಪ್ರಾರ್ಥನೆಯಾಗಿದೆ. ಕಾರಣ ಯಾಕೆ ಅಂತಂದ್ರೆ, ಸಂಹಿತಾ ಯಾಗ ಮಾಡಬೇಕು ಅನ್ನುವಾಗ ಲೌಕಿಕರಿಗೆ ಯಾರಿಗೂ ಇದ್ರ ಬಗ್ಗೆ ಅರಿವಿರೋದಿಲ್ಲ. ಅವರಿಗೆ ನಾಲ್ಕು ವೇದ ಇದೆ, ಈ ವೇದದ ಮಹತ್ವ ಏನು ಅಥವಾ ಈ ಸಂಹಿತಾ ಯಾಗ ಮಾಡೋದ್ರಿಂದ ಏನು ಫಲ ಸಿಗ್ತದೆ ಅನ್ನೋದ್ರ ಬಗ್ಗೆ ಅರಿವಿರೋದಿಲ್ಲ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ನಮಗೆ ಸಹಕಾರ ಕೊಡುವವರು ಸಂಖ್ಯೆ ಕಮ್ಮಿ ಇರ್ತದೆ ಯಾವುದೇ ಜಿಲ್ಲೆಗೆ ಹೋದ್ರೂ ಸಹ. ಯಾಕಂದ್ರೆ ಲೌಕಿಕರಿಗೆ ನಾವು ಸಂಹಿತಾ ಯಾಗದ ಬಗ್ಗೆ ವಿವರಣೆ ಕೊಡುವಾಗಲೇ ನಾವು ಸುಸ್ತಾಗ್ಬಿಡ್ತೇವೆ. ಆದ್ರಿಂದ ಈ ಸಂಹಿತಾ ಯಾಗಗಳನ್ನೆಲ್ಲ ನಾವು ಮಾಡಬೇಕಾದ್ರೆ ಆದಷ್ಟು ಬ್ರಾಹ್ಮಣ ಸಂಘಟನೆಗಳು ಜೊತೆಗೆ ವೈದಿಕರೆಲ್ಲರೂ ಸಹ ಸೇರಿ ನಾವು ಪ್ರತಿ ಜಿಲ್ಲೆಯಲ್ಲೂ ವರ್ಷಕ್ಕೊಮ್ಮೆ ಆದರೂ ಸಹ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಸಂಹಿತಾ ಹೋಮಗಳನ್ನು ನಡೆಸಿದಲ್ಲಿ ಲೋಕವೂ ಸುಭೀಕ್ಷವಾಗಿರುತ್ತೆ, ವೇದ ಪರಂಪರೆಯನ್ನು ನಾವು ಉಳಿಸಿದ ಹಾಗಾಗ್ತದೆ. ಇದರಿಂದ ಖಂಡಿತವಾಗಿ ಮುಂದಿನ ಪೀಳಿಗೆಗೆ ನಾವು ಈ ವೇದವನ್ನ ಉಳಿಸಿದ ಒಂದು ಪುಣ್ಯ ನಮ್ಮೆಲ್ಲರಿಗೂ ಸಹ ದೊರಕ್ತದೆ. ಅದರಿಂದ ಇವರು ಹಮ್ಮಿಕೊಂಡಿರ್ತಕ್ಕಂತಹ ವೈದಿಕ ಪರಿಷತ್ನವರು ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಯಜುರ್ವೇದ ಸಂಹಿತಾ ಯಾಗಕ್ಕೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ತಿನ ಕೇಂದ್ರ ಸಮಿತಿಯವರು ಮತ್ತು ಎಲ್ಲ ಪದಾಧಿಕಾರಿಗಳು ನಾವು ಅವ್ರ ಜೊತೆ ಸಹಕರಿಸಿ ನಾವು ಮತ್ತು ಅವರ ಜಂಟಿ ಸಹಯೋಗದಲ್ಲಿ ಇಲ್ಲಿ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಆಯೋಜನೆ ಮಾಡಿದ್ದೇವೆ.
ಅಧ್ಯಕ್ಷರು ಸುಬ್ರಹ್ಮಣ್ಯ ಉಡುಪರು ನಮ್ಮ ಬೆಂಗಳೂರಿಗೆ ಆಗಮಿಸಿದ್ದಾರೆ. ನಮ್ಗೆಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಸಹ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀವಿ. ಇದಕ್ಕೆಲ್ಲರೂ ಸಹ ತಮ್ಮ ತಮ್ಮ ತನು ಮನ ಧನ ಸಹಕಾರ. ನಾನು ಇದರಲ್ಲಿ ನಮ್ಮ ಕೇಂದ್ರ ಸಮಿತಿಯ ಅಧ್ಯಕ್ಷರಾದಂತಹ ವಿಶ್ವೇಶ್ವರ ಭಟ್ರ ನಂಬರಿಗೆ ಆಗ್ಬೋದು, ಅಥವಾ ಭಾನುಪ್ರಕಾಶ್ ಶರ್ಮರಿ ನಂಬರಿಗೆ ಆಗ್ಬೋದು, ಅಥವಾ ನನಗಾಗ್ಬೋದು. ಯಾರಿಗಾದ್ರೂ ಸಹ ತಾವು ಏನಾದರೂ ಕಾಣಿಕೆ ಕೊಡಬೇಕು ಅಂತ ಇಚ್ಛಿಸಿದಲ್ಲಿ ನಮ್ಮ ನಂಬರ್ಗೆ ಫೋನ್ ಪೇ ಮಾಡಿದ್ರೆ ನಾವು ಅದನ್ನೆಲ್ಲವನ್ನೂ ಸಹ ಒಟ್ಟು ಸೇರಿಸಿ ಏನು ಯಾಗವನ್ನು ಇಟ್ಕೊಂಡಿದ್ದಾರೆ, ಅನ್ನದಾನ ಇಟ್ಕೊಂಡಿದ್ದಾರೆ, ಅದಕ್ಕೆಲ್ಲದಕ್ಕೂ ಸಹ ನಾವು ಸಹ ನಮ್ಮ ಸಹಭಾಗಿತ್ವವನ್ನ ಅವರಿಗೆ ನಾವು ಕೊಡಬಹುದು. ದಯಮಾಡಿ ಎಲ್ಲ ನಮ್ಮ ಸದಸ್ಯರು ಈ ಒಂದು ಯಜುರ್ವೇದ ಸಂಹಿತಾ ಯಾಗಕ್ಕೆ ಕೈ ಜೋಡಿಸೋಣ. ಕಾರ್ಯಕ್ರಮ ಯಶಸ್ವಿ ಆಗಲಿ, ವೇದನಾರಾಯಣನ ಅನುಗ್ರಹ ಇಡೀ ಲೋಕಕ್ಕೆ ಆಗಲಿ, ಹಿಂದುತ್ವ ಉಳಿಲಿ. ಹಿಂದೂ ಧರ್ಮ ಉಳಿಬೇಕಾದ್ರೆ ವೇದ ಪರಂಪರೆ ಉಳಿಬೇಕು. ವೇದದಿಂದಲೇ ಹಿಂದುತ್ವ, ಹಿಂದುತ್ವದಿಂದ ವೇದ. ಹಾಗಾಗಿರೋದ್ರಿಂದ ಹಿಂದುತ್ವವನ್ನು ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಈ ಒಂದು ದೊಡ್ಡ ಕಾರ್ಯಕ್ರಮ ಕೈ ಕೈ ಜೋಡಿಸೋಣ ಅಂತ ಹೇಳಿ ನಾನು ನಮ್ಮ ಕೇಂದ್ರ ಸಮಿತಿಯ ಕಾರ್ಯಾಧ್ಯಕ್ಷನಾಗಿ ಎಲ್ಲ ಸದಸ್ಯರು ಸಹ ನಾನು ವಿನಂತಿಯನ್ನು ಮಾಡ್ತೇನೆ. ಎಲ್ಲರಿಗೂ ಸಹ ಮತ್ತೊಮ್ಮೆ ನಮಸ್ಕಾರ.